ಗುರುಭ್ಯೋ ನಮಃ. ಹರೇ ಓಂ. ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ಭಕ್ತಿಪೂರ್ವಕ ನಮಸ್ಕಾರಗಳು. ಎಲ್ಲರೂ ಕ್ಷೇಮವಾಗಿದ್ದೀರಾ ಅಂತೇಳಿ ಭಾವಿಸುತ್ತೇನೆ. december ತಿಂಗಳ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರೂ ಕೂಡ ಭಕ್ತಿಪೂರ್ವಕ ಸ್ವಾಗತಗಳು. ವರ್ಷದ ಅಂತ್ಯಭಾಗದಲ್ಲಿದ್ದೇವೆ. ಈ december ಯಾವ ರಾಶಿಯವರಿಗೆ ಲಾಭದಾಯಕ, ಯಾವ ರಾಶಿಯವರಿಗೆ ಕೊಂಚ ಮಟ್ಟಿಗೆ ಕಹಿಯನ್ನು ಕೊಡ್ತಾರೆ ಅಂತ ಹೇಳಿ ತುಂಬ ಜನಕ್ಕೊಂದು ಡೌಟ್ ಶುರುವಾಗಿದೆ. december ಐದನೇ ತಾರೀಕಿಗೆ ಗುರು ಮತ್ತೊಮ್ಮೆ ಕಟಕ ರಾಶಿಯಿಂದ ಮಿಥುನ ರಾಶಿಗೆ ಸಂಚಾರವನ್ನು ಮಾಡ್ತಾನೆ. ಈ ನಲವತ್ತೈದು ದಿನ ಕೆಲವು ರಾಶಿಯವರು ಗುರುಬಲ ಬಂದಿತ್ತು. ಮೀನರಾಶಿಯವರು ಈ ಎಲ್ಲ ಒಳ್ಳೆ ಲಾಭವನ್ನು ಪಡೆದುಕೊಂಡಿರ್ತೀರಾ. ಮಕರ ರಾಶಿಯವರಿಗೆ ತುಂಬ ಜನಕ್ಕೆ ಮದುವೆ ಸೆಟ್ ಆಗಿರುತ್ತೆ. ಕನ್ಯಾ ರಾಶಿ, ವೃಶ್ಚಿಕ ರಾಶಿಯವರಿಗೆ ಕೆಲಸ ಕಾರ್ಯದಲ್ಲಿ ಒಳ್ಳೆ ಅಭಿವೃದ್ಧಿ ಆಗಿರುತ್ತೆ. ಮಿಥುನ ರಾಶಿಯವರಿಗಂತೂ ಅಪ್ಪ ಪರವಾಗಿಲ್ಲ, ಜೀವನ ಸ್ವಲ್ಪ ಸುಧಾರಿಸ್ಕೊಳ್ತಾ ಇದೆ ಅಂತ ಉಸಿರನ್ನು ಬಿಟ್ಟಿರ್ತೀರ. ಆದರೆ ಮತ್ತೆ ಗುರು ಸಂಚಾರವನ್ನು ಮಾಡುವ ಮುಖಾಂತರ ಎಲ್ಲ ರಾಶಿಯವರಿಗೆ ಮತ್ತೆ ಫಲಗಳು ಹಿಂದೆ ಮುಂದೆ ಆಗತ್ತೆ. ಯಾವ ರಾಶಿಯವರಿಗೆ ಯಾವ ರೀತಿಯ ಫಲವನ್ನ ಗುರು ಕರುಣಿಸ್ಕೊಡ್ತಾನೆ ಅಂತ ಹೇಳಿ ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತಾ ಬರ್ತಾನೆ. ಈ ಸಂಚಿಕೆಯಲ್ಲಿ ನಾನು ನಿಮಗೆ ಮೊದಲನೇ ರಾಶಿಯಾದಂತಹ ಮೇಷರಾಶಿಯವರಿಗೆ ಈ december ತಿಂಗಳು ಲಾಭದಾಯಕವಾಗಿದೆಯಾ, december ಮೇಷರಾಶಿಯವರಿಗೆ ಪ್ರಶಸ್ತವಾದ ಮಾಸವ ಅಂತ ನೋಡಿದ್ರೆ ಖಂಡಿತವಾಗಿಯೂ ಮೇಷರಾಶಿಯವರಿಗೆ ಈ ಮಾಸ ಲಾಭದಾಯಕ ಮಾಸ. ಕೋರ್ಟು ಕಚೇರಿ ವಾಜ್ಯಗಳನ್ನ ಈ ವಾರ ನಿಮ್ಮ ಬುದ್ಧಿವಂತಿಕೆಯಿಂದ, ನಿಮ್ಮ ಅದೃಷ್ಟದಿಂದ ದೂರವನ್ನ ಮಾಡ್ಕೊಳ್ತಿರೋ ವ್ಯಾಜ್ಯಗಳನ್ನ ಆ ವಿಚಾರದಲ್ಲಿ ದಿಗ್ವಿಜಯ ಪ್ರಾಪ್ತವಾಗತ್ತೆ ಅಂತ. ಯಾರು ಮೇಷರಾಶಿಯಲ್ಲಿರ್ತಕ್ಕಂಥವ್ರಿಗೆ ಕೋರ್ಟು ಕಚೇರಿ ವ್ಯಾಜ್ಯಗಳು ತುಂಬಾ ಬಾಧಿಸ್ತಾ ಇದೆ, ಎಷ್ಟೇ ವರ್ಷದಿಂದ ಅಲ್ದಾಡಿದ್ರು ಕೂಡ ಕೋರ್ಟು ಕಚೇರಿ ವ್ಯಾಜ್ಯಗಳಿಂದ ಒಂದಷ್ಟು ಜಯತ್ವವನ್ನು ಪ್ರಾಪ್ತಿ ಮಾಡ್ಕೊಳಕ್ಕಾಗ್ತಾ ಇಲ್ಲ, ಇರತಕ್ಕಂತಹ ಭೂ ಅಥವಾ ಮನೆಯ ವಿಚಾರದ ಸಮಸ್ಯೆಗಳನ್ನು ದೂರ ಮಾಡ್ಕೊಳಕ್ಕಾಗದೆ ಯಾರು ಒದ್ದಾಡ್ತಾ ಇದ್ದೀರಾ ಅವರಿಗೆ ಈ ಮಾಸ ಶುಭದ ಮಾಸವಾಗಿರುತ್ತೆ. ಖಂಡಿತವಾಗಿಯೂ ಕೋರ್ಟು ಕಚೇರಿ ವಿಚಾರದಲ್ಲಿ ನಿಮಗೆ ಜಯತ್ವ ಪ್ರಾಪ್ತವಾಗುತ್ತೆ. ಹಾಗೆಯೇ ಈ ವ್ಯಾಜ್ಯಗಳನ್ನು ನಿವಾರಣೆ ಮಾಡ್ಕೊಳ್ಳೋಕೆ ಒಂದು ದಾರಿಯನ್ನು ಕೂಡ ನೀವು ಕಂಡುಕೊಳ್ತೀರಾ. ಮನೆಯಲ್ಲಿ ಸುಖ ಶಾಂತಿ ವೃದ್ಧಿ ಆಗತಕ್ಕಂಥ ಮಾಸ ಇದು. ನಿಮ್ಮ ಕೌಟುಂಬಿಕ ಭಿನ್ನಾಭಿಪ್ರಾಯಗಳು, ಮನೆಯಲ್ಲಿರತಕ್ಕಂತಹ ಸಣ್ಣ ಪುಟ್ಟ ಸಮಸ್ಯೆಗಳು ದೂರವಾಗತ್ತೆ. ಮನೆಯಲ್ಲಿ ಸಂತೋಷ ಸಹಿತ ನೆಮ್ಮದಿ ನೆಲೆಸತಕ್ಕಂಥದ್ದಾಗತ್ತೆ. ಮೇಷರಾಶಿಯವರಿಗೆ ಇರತಕ್ಕಂತಹ ಒಂದಷ್ಟು ಸಾಂಸಾರಿಕ ಹಾಗೂ ವೈಯಕ್ತಿಕ ಸಮಸ್ಯೆಗಳು ಈ ವಾರ ಪ್ರಮುಖ. ಅಂದ್ರೆ ಈ ಮೊದಲನೇ ವಾರ ಸಹಿತವಾಗಿ ಈ ಸಂಪೂರ್ಣ ಮಾಸದಲ್ಲಿ ಗುರುವಿನ ಅನುಗ್ರಹದಿಂದ ನಿವಾರಣೆ ಆಗತಕ್ಕಂಥದ್ದು. ಈ ವಾರ ಅಂತ ಏನಕ್ಕೆ ಬಳಸ್ತೆ ಅಂತ ಹೇಳಿದ್ರೆ, ಗುರು ಸಂಚಾರವನ್ನ ಮಾಡ್ತಾನೆ ಮತ್ತೊಮ್ಮೆ ಕಟಕದಿಂದ ಮಿಥುನಕ್ಕೆ. ಆ ಸಂಚಾರದಿಂದ ಮೇಷರಾಶಿಯವರಿಗೆ ಪ್ರಮುಖವಾಗಿ ಅವರ ವೈಯಕ್ತಿಕವಾಗಿರತಕ್ಕಂಥ ಒಂದಷ್ಟು ಸಮಸ್ಯೆಗಳು ಯಾರ ಹತ್ರನೂ ಕೂಡ ಹೇಳ್ಕೊಳಕ್ ಆಗ್ತಿರೋದಿಲ್ಲ ನಿಮಗೆ. ಆ ಸಮಸ್ಯೆನ ಇಟ್ಕೊಂಡು ಮನಸ್ಸಲ್ಲಿ ಕೊರಗ್ತಾ ಇರ್ತೀರಾ. ಆ ಎಲ್ಲ ಸಮಸ್ಯೆಗಳಿಗೆ ನಿಮಗೆ ಈ ಮಾಸದಲ್ಲಿ ಪರಿಹಾರ ಸಿಗತಕ್ಕಂಥದ್ದು. ಎಲ್ಲ ಸಮಸ್ಯೆಗಳಿಂದ ಮೇಷರಾಶಿಯವರು ಈ ಮಾಸದಲ್ಲಿ ಹೊರಗಡೆ ಬರೋ ಥರ ಆಗತ್ತೆ ಅಂತ ಹೇಳಿ. ಆರೋಗ್ಯದ ಸಮಸ್ಯೆ ಯಾರು ಎದುರಿಸ್ತಾ ಇದ್ದೀರಾ ಅವರ ಆರೋಗ್ಯದಲ್ಲಿ ಚೇತರಿಕೆಯನ್ನ ಈ ಮಾಸದಲ್ಲಿ ನಿಮ್ಗೆ ಕಾಣ್ಬೋದು. ಇರತಕ್ಕಂತಹ ಆರೋಗ್ಯದ ಸಮಸ್ಯೆಗಳು ದೂರವಾಗತಕ್ಕಂಥದ್ದು. ಅಬ್ಸರ್ವ್ ಮಾಡಿ, ಮೇಷರಾಶಿಯವರಿಗೆ ಒಂದು ಒಂದೂವರೆ ವರ್ಷದಿಂದ ನಿಮ್ಮ ಆರೋಗ್ಯದ ಸಮಸ್ಯೆಗಳು ಜಾಸ್ತಿ ಆಗ್ತಾನೇ ಇದೆ. ಆಲ್ರೆಡಿ ಯಾರು ಆರೋಗ್ಯದ ಸಮಸ್ಯೆನ ಎದುರಿಸ್ತಾ ಇದ್ರಿ ಅವ್ರಿಗೆ ಆರೋಗ್ಯದ ಸಮಸ್ಯೆ ದ್ವಿಗುಣವಾಗಿರ್ತಕ್ಕಂಥದ್ದು. ಹಾಗಾಗಿಯೇ ಈ ಮಾಸ ನಿಮ್ಮಲ್ಲಿರತಕ್ಕಂತಹ ಕೊಂಚ ಮಟ್ಟಿನ ಆರೋಗ್ಯ ಸಮಸ್ಯೆ ಕಮ್ಮಿ ಆಗತ್ತೆ. ಆರೋಗ್ಯದಲ್ಲಿ ಚೇತರಿಕೆಯನ್ನ ಕಾಣ್ತೀರಾ, ದುಡಿಯತಕ್ಕಂಥ ಶಕ್ತಿಯನ್ನ ಭಗವಂತ ಯಥೇಚ್ಛವಾಗಿ ಕರುಣಿಸ್ಕೊಡ್ತಾನೆ, ಅದನ್ನ ಸದುಪಯೋಗ ಪಡಿಸ್ಕೊಳ್ಳಿ. ಹಾಗೆಯೇ ಮೇಷರಾಶಿಯವರಿಗೆ ಈ ಮಾಸ ನೆಮ್ಮದಿಯ ಮಾಸವಾಗಿರುತ್ತೆ ಅಂತ ಹೇಳಿ. ಪ್ರತಿಯೊಬ್ಬ ವ್ಯಕ್ತಿಗೂ ಈ ಕಲಿಯುಗದಲ್ಲಿ ಬೇಕಾಗಿರತಕ್ಕಂಥದ್ದು ನೆಮ್ಮದಿ. ಯಾವ ವ್ಯಕ್ತಿಗೆ ನೆಮ್ಮದಿ ಇರುತ್ತೋ ಆ ವ್ಯಕ್ತಿ ಇಡೀ ಜಗತ್ತಿನಲ್ಲಿ ಶ್ರೀಮಂತನಾಗಿರ್ತಾನೆ ಅಂತ. ತುಂಬ ಜನಕ್ಕೆ ಭಗವಂತ ಒಳ್ಳೆ ಐಶ್ವರ್ಯವನ್ನ ಕೊಟ್ಟಿದ್ರೆ ನೆಮ್ಮದಿಯನ್ನು ಕಿತ್ಕೊಂಡಿರ್ತಾನೆ, ನೆಮ್ಮದಿ ಸಹಿತವಾಗಿ ಐಶ್ವರ್ಯವನ್ನ ಕೊಟ್ಟಿದ್ರೆ ಆರೋಗ್ಯವನ್ನು ಕಿತ್ಕೊಂಡಿರ್ತಾನೆ. ಉದ್ದೇಶ ಕಲಿಯುಗ. ಕರ್ಮದನುಸಾರವಾಗಿ ಭಗವಂತ ನಾವು ಯಾವ ಕರ್ಮವನ್ನು ಮಾಡಿರ್ತೀವೋ ಆ ಕರ್ಮದ ಅನುಸಾರವಾಗಿ ನಮಗೆ ಫಲವನ್ನು ಕೊಟ್ಟಿರತಕ್ಕಂಥದ್ದು ಅಂತ. ಅದು ಕೆಟ್ಟ ಕರ್ಮವೇ ಆಗಿರಲಿ ಒಳ್ಳೆ ಕರ್ಮವೇ ಆಗಿರಲಿ ಅಂತ. ಯಾಕೆ ಈ ಪದಗಳನ್ನು ಬಳಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ಮೇಷರಾಶಿಯವರಿಗೆ ಸಾಡೆ ಸಾತ್ ಪ್ರಾರಂಭವಾಗಿ ಹತ್ತತ್ರ ಒಂದು ವರ್ಷ ಬರ್ತಾ ಇದೆ. ಕರ್ಮದ ಫಲ ಮಹಾಶನೇಶ್ವರನ ಕೊಡ್ತಾ ಇರತಕ್ಕಂಥದ್ದು ಅಂತ. ಶನೇಶ್ವರ ಕರ್ಮದ ಅಧಿಪತಿ ಅಂತಲೂ ಕೂಡ ಹೇಳ್ತೇವೆ. ಒಳ್ಳೆ ಕೆಲಸವನ್ನು ಮಾಡಿದರೆ ಒಳ್ಳೆ ಕರ್ಮವನ್ನು ಕೊಡ್ತಾನೆ, ಕೆಟ್ಟ ಕೆಲಸವನ್ನು ಮಾಡಿದರೆ ಕೆಟ್ಟ ಕರ್ಮವನ್ನು ಕೊಡ್ತಾನೆ. ತಿಳಿದಿರಲಿ, ಇದು ನಿಮ್ಮ ಪರೀಕ್ಷಾ ಸಮಯ. ನಿಮಗೆ ಯಾರು ಬಂಧುಗಳು, ಯಾರು ನಿಮಗೆ ಶತ್ರುರಾಗಿರ್ತಾರೆ, ಯಾರು ನಿಮಗೆ ಕಷ್ಟದಲ್ಲಿ ಕೈ ಹಿಡಿತಾರೆ, ಬೇಕು ಅಂತ ನಿಮಗೆ ಕಷ್ಟಕ್ಕೆ ದೂಡ್ತಾರೆ ಅಂಥೇಳಿ ಸಂಪೂರ್ಣ ಜೀವನದ ಪಾಠವನ್ನು ಈ ಏಳುವರೆ ವರ್ಷಗಳಲ್ಲಿ ಶನೀಶ್ವರ ನಮ್ಗೆ ಕರುಣಿಸ್ಕೊಡ್ತಾನೆ. ಅದನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಜೀವನದಲ್ಲಿ ಬರತಕ್ಕಂಥ ಎಲ್ಲ ಸರಿತಪ್ಪುಗಳನ್ನು ತಿದ್ಕೊಂಡು ಹೋದರೆ ಖಂಡಿತವಾಗಿಯೂ ಆ ಜೀವನ ಸುಂದರವಾಗಿರುತ್ತೆ. ಏನಕ್ಕಂತ ಹೇಳಿದ್ರೆ, ಮೇಷರಾಶಿಯವರಿಗೆ ಈ ಮಾಸದಲ್ಲಿ ನೆಮ್ಮದಿ ನೆಲೆಸತಕ್ಕಂಥದ್ದು, ಕೊಂಚ ಮಟ್ಟಿಗೆ ಆ ನೆಮ್ಮದಿ ವೃದ್ಧಿಯಾಗಿ ನಿಮ್ಮ ಎಲ್ಲ ಕಾರ್ಯಚಟುವಟಿಕೆಗಳು ಕೂಡ ಅಭಿವೃದ್ಧಿ ಆಗ್ತಾ ಹೋಗುತ್ತೆ ಅಂತ ಹೇಳಿ. ಅದೇ ರೀತಿ ಮೇಷರಾಶಿಯವರಿಗೆ ಅವರ ಇರತಕ್ಕಂಥ ಸ್ನೇಹಿತರೊಂದಿಗೆ ಬಾಂಧವ್ಯ ಇನ್ನು ಯಥೇಚ್ಛವಾಗಿ ವೃದ್ಧಿ ಆಗತ್ತೆ. ಆತ್ಮೀಯರ ಸಹಾಯದಿಂದ ಮಾಡತಕ್ಕಂತಹ ಕೆಲಸ ಕಾರ್ಯಗಳಲ್ಲಿ ಕೂಡ ಜಯತ್ವ ಪ್ರಾಪ್ತಿ ಆಗತಕ್ಕಂಥದ್ದು ಅಂತೇಳಿ. ಶುಭ ಸಮಾರಂಭದಲ್ಲಿ ಕುಟುಂಬ ಸಮೇತವಾಗಿ ಭಾಗವಹಿಸುವ ಮುಖಾಂತರ ಏನೋ ಒಂಥರ ಸಂತೋಷವನ್ನ, ಪ್ರಮುಖವಾಗಿ ನೆಮ್ಮದಿಯನ್ನ ಇನ್ನು ಪಡ್ಕೊಳ್ತಾ ಹೋಗ್ತೀರಾ. ಸಮಾಜದಲ್ಲಿ ನಿಮ್ಮನ್ನ ಗುರುತಿಸುವಿಕೆಯನ್ನು ಮಾಡುವ ಮುಖಾಂತರ ಈ ವ್ಯಕ್ತಿ ಪರವಾಗಿಲ್ಲಪ್ಪ, ಈ ವ್ಯಕ್ತಿನ ನಂಬೋದು, ಈ ವ್ಯಕ್ತಿನ ನಂಬಿ ನಾನು ಹಣವನ್ನ ಹೂಡಿಕೆ ಮಾಡ್ಬೋದು, ಈ ವ್ಯಕ್ತಿನ ನಂಬಿ ಏನ್ ಬೇಕು ಹೇಳ್ಬೋದು, ಸತ್ಯವನ್ನು ಹೇಳ್ಬೋದು ಅಂತ ಸಮಾಜ ನಿಮ್ಮ ಮೇಲೆ ನಂಬಿಕೆ ನೀಡ್ತಾ ಬರುತ್ತೆ. ಅದು ನಿಮ್ಮಲ್ಲಿರತಕ್ಕಂಥ ಆತ್ಮಸ್ಥೈರ್ಯವನ್ನ ಕೊಂಚ ಮಟ್ಟಿಗೆ ವೃದ್ಧಿಯನ್ನ ಮಾಡತಕ್ಕಂಥದ್ದು. ಅದೇ ರೀತಿ ಮೇಷರಾಶಿಯಲ್ಲಿರತಕ್ಕಂತಹ ಪ್ರೇಮಿಗಳಿಗೆ ಈ ಮಾಸ ಶುಭದ ಮಾಸ. ನಿಮ್ಮ ಪ್ರೇಮದ ವಿಚಾರಗಳು ಮನೆಯಲ್ಲಿ ಒಪ್ಪಿಸಿ ಮದುವೆ ಆಗತಕ್ಕಂತಹ ಅಥವಾ ಮದುವೆ ದಿನಾಂಕಗಳನ್ನು ನಿಗದಿ ಮಾಡತಕ್ಕಂತಹ ಅನುಗ್ರಹಗಳನ್ನು ಭಗವಂತ ಕೊಟ್ಟಿ ಕೊಟ್ಟಿದ್ದಾನೆ. ಹಾಗೆಯೇ ಪ್ರೇಮ ರಾಶಿಯಲ್ಲಿರತಕ್ಕಂಥವರು ತಮ್ಮ ಪ್ರೇಮ ನಿವೇದನೆಗಳನ್ನು ಹೇಳ್ಕೊಳಕ್ಕಾಗ್ತಾ ಇಲ್ಲ, ಅವ್ರ ಮೇಲೆ ತುಂಬ ಗಾಢವಾಗಿ ಪ್ರೀತಿಯನ್ನು ಮಾಡ್ತಾ ಇದ್ದೇನೆ, ತುಂಬ ಪರಿತಪಿಸ್ತಾ ಇದ್ದೇನೆ, ಎಷ್ಟೇ ತಿಂಗಳು ಕಳೆದ್ರೂ ಕೂಡ ನನ್ನ ಪ್ರೇಮವನ್ನು ಹೇಳ್ಕೊಳಕ್ಕಾಗ್ತಾ ಇಲ್ಲ, ಅವ್ರು ಒಪ್ಕೊಳ್ತಾರೋ ಇಲ್ವೋ ಅಂತ ಮನಸ್ಥಿತಿಲಿದ್ದೀನಿ. ಆಲ್ರೆಡಿ ನಾನು ನನ್ನ ಪ್ರೇಮ ನಿವೇದನೆಗಳನ್ನು ಹೇಳ್ಕೊಂಡು ಅವ್ರು ಒಪ್ಕೊಳ್ತಾರೋ ಇಲ್ವೋ ಅಂತ ಕಾಯ್ತಾ ಇದ್ದೀನಿ. ಈ ಥರ ಎಲ್ಲ ಸಂದರ್ಭದಲ್ಲಿದ್ದರೂ ಕೂಡ ಅಂಥವ್ರಿಗೆ ಶುಭದ ಸುದ್ದಿ ಸಿಗುತ್ತೆ, ಸಾರಿ ಅಂಥವ್ರಿಗೆ ಶುಭ ಸುದ್ದಿ ಸಿಗುತ್ತೆ. ಖಂಡಿತವಾಗಿಯೂ ನಿಮ್ಮ ಪ್ರೇಮದ ವಿಚಾರದಲ್ಲಿ ಒಳ್ಳೆ ಲಾಭದಾಯಕವಾಗಿ ಈ ಮಾಸ ನಿಮಗೆ ಆ ಭಗವಂತನ ಅನುಗ್ರಹದಿಂದ ಕರುಣಿಸಿಕೊಡ್ತಕ್ಕಂಥದ್ದಾಗತ್ತೆ. ಮೇಷರಾಶಿಯವರು ಈ ಮಾಸ ಭಾವನಾತ್ಮಕವಾಗಿ ಯಾವುದೇ ನಿರ್ಧಾರಗಳನ್ನು ತೆಗೆದುಕೊಂಡ್ರೆ ಅಲ್ಲಿ ಸೋಲು, ಕಷ್ಟ, ನಷ್ಟ ಕಟ್ಟಿಟ್ಟ ಬುತ್ತಿ. ಅತಿ ಹೆಚ್ಚು ಭಾವನಾತ್ಮಕವಾಗಿ ತೆಗೆದುಕೊಳ್ಳತಕ್ಕಂತಹ ನಿರ್ಧಾರದಿಂದ ಸಮಸ್ಯೆಯನ್ನ, ಕಷ್ಟವನ್ನ, ನಷ್ಟವನ್ನ ಅನುಭವಿಸತಕ್ಕಂತಹ ಸನ್ನಿವೇಶಗಳು ಸೃಷ್ಟಿಯಾಗತ್ತೆ. ಪ್ರತಿಯೊಂದು ನಿರ್ಧಾರಗಳು ಯಾವಾಗಲೂ ಕೂಡ ಎರಡೆರಡು ಬಾರಿ ಯೋಚನೆ ಮಾಡಿ ತೆಗೆದುಕೊಳ್ಳತಕ್ಕಂಥದ್ದಾಗಿರಬೇಕು ಅಂತ. ಭಾವನಾತ್ಮಕವಾಗಿ ಏನೋ ಅವ್ರ ಮೇಲೆ ಒಂದು ಕರುಣೆಯಿಂದನೋ ಕನಿಕರದಿಂದನೋ ಅಥವಾ ಕಷ್ಟದಲ್ಲಿದ್ದಾರೆ ಅಂತೇಳಿ ಏನನ್ನೂ ಆಲೋಚನೆ ಮಾಡದೆ, ಅಥವಾ ನನಗೆ ತುಂಬ ಆತ್ಮೀಯ ಸ್ನೇಹಿತನಿದ್ದಾನೆ, ನನ್ನ ಬಂಧುಗಳಿದ್ದಾರೆ, ಅವರಿಂದ ನನಗೆ ಜಯತ್ವ ಆಗುತ್ತಾ ಅಥವಾ ಕೆಟ್ಟದಾಗತ್ತಾ ಒಳ್ಳೇದಾಗತ್ತಾ ಏನನ್ನೂ ಯೋಚನೆ ಮಾಡದೆ ಭಾವನಾತ್ಮಕವಾಗಿ ಸಹಾಯವನ್ನು ಮಾಡಿದರೆ, ಭಾವನಾತ್ಮಕವಾಗಿ ಎಲ್ಲ ರೀತಿಯ ನೆರವುಗಳನ್ನು ಕೊಟ್ಟರೆ ಖಂಡಿತ ಆ ನೆರವು, ಆ ಸಹಾಯ ನಿಮಗೆ ಈ ಮಾಸ ಕಷ್ಟವನ್ನು ತಂದುಕೊಡತಕ್ಕಂಥದ್ದು. ಪ್ರತಿಯೊಬ್ಬರಿಗೂ ಪ್ರತಿಯೊಬ್ಬ ವ್ಯಕ್ತಿ ಸಹಾಯ ಮಾಡಬೇಕು. ಆದರೆ ಸಹಾಯ ಮಾಡತಕ್ಕಂಥದ್ದು ನಮಗೆ ಕೆಟ್ಟದಾಗದೇ ಇದ್ರೆ ಸಾಕು ಅನ್ನೋ ಮನಸ್ಥಿತಿ ಇರತಕ್ಕಂಥದ್ದು ಅಂತ. ಈ ಕೆಲವರು ಎಷ್ಟೋ ಸಲ ಏನಾಗ್ಬಿಟ್ಟಿರುತ್ತೆ, ನಾವು ಮಾಡತಕ್ಕಂಥ ಸಹಾಯ ಬೇರೆಯವ್ರಿಗೆ ಒಳ್ಳೇದಾಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ನಮಗೆ ಎಷ್ಟೋ ಸಲ ಕೆಟ್ಟದಾಗ್ಬಿಡುತ್ತೆ. ಆದರೆ ಮೇಷರಾಶಿಯವರು ತುಂಬ ಸಲ ಅನುಭವಿಸಿರ್ತೀರ. ಯೋಚನೆ ಮಾಡಿ ಕೆಲವು ವಿಚಾರಗಳನ್ನು ಡಿಸಿಷನ್ ತೆಗೆದುಕೊಂಡಿರ್ತೀರ ನೀವು, ಎಲ್ಲವೂ ಕೂಡ ಚೆನ್ನಾಗೇ ನಡೀತಿರುತ್ತೆ. ಮಧ್ಯದಲ್ಲಿ ಯಾರೋ ಬರ್ತಾರೆ, ನೀ ಇದು ಇದೆಲ್ಲ ಇದನ್ನು ಮಾಡು ಅಂತ ಹೇಳ್ತಾರೆ, ನಿಮ್ಮನ್ನು ಕನ್ಫ್ಯೂಸ್ ಮಾಡ್ತಾರೆ. ಎಷ್ಟೇ ದೃಢ ಸಂಕಲ್ಪವನ್ನು ಮಾಡಿದ್ರು ಕೂಡ ನಿಮ್ಮನ್ನು ಡೈವರ್ಟ್ ಮಾಡ್ತಕ್ಕಂಥ ಜನಗಳಿರುತ್ತೆ. ಆ ತೆಗೆದುಕೊಳ್ಳತಕ್ಕಂಥ ಸಣ್ಣ ತಪ್ಪು ನಿರ್ಧಾರ ನಿಮ್ಮ ಜೀವನವನ್ನೇ ಕಸಿವಿಸಿ ಮಾಡತಕ್ಕಂಥ ಸನ್ನಿವೇಶಗಳು ಸೃಷ್ಟಿಯಾಗತ್ತೆ. ಮೇಷರಾಶಿಯವರು ಈ ಇಂಥ ಸಮಸ್ಯೆಗಳನ್ನು ಅನುಭವಿಸಿರ್ತೀರಾ. ಅದೇ ರೀತಿ ಈ ಮಾಸದಲ್ಲಿ ಹಣಕಾಸಿನ ಮುಂಗಟ್ಟು, ಹಣಕಾಸಿನ ಕೊರತೆ ನಿಮಗೆ ಯಥೇಚ್ಛವಾಗಿ ಬಾಧಿಸತಕ್ಕಂಥದ್ದು. ಅಧಿಕವಾದ ಖರ್ಚನ್ನು ಮಾಡ್ಕೊಳ್ತೀರಾ, ಅನ್ನೆಸೆಸರಿ ಖರ್ಚು ಜಾಸ್ತಿ ಆಗುತ್ತೆ. ಹಾಗೆಯೇ ಸಾಲ ಮಾಡ್ತಕ್ಕಂಥ ಸಂಭವ ಆಗಿರ್ಬೋದು. ಹಣಕಾಸಿನ ಮುಂಗಟ್ಟುಗಳನ್ನು ಮೇಷರಾಶಿಯವರು ಈ ಮಾಸದ ಎದುರಿಸಬೇಕಾಗ್ಬೋದು. ಹಣಕಾಸಿನ ವಿಚಾರದಲ್ಲಿ ಜಾಗೃತವಾಗಿ ಪ್ಲಾನ್ ಮಾಡತಕ್ಕಂಥದ್ದು, ಯಾವುದಕ್ಕೆ ಎಷ್ಟು ಖರ್ಚನ್ನು ಮಾಡಬೇಕು, ಯಾವುದನ್ನ ಎಷ್ಟು ಉಳಿತಾಯ ಮಾಡಬೇಕು, ಈ ಥರ ಆಲೋಚನೆ ಮಾಡಿದ್ರೆ ಖಂಡಿತವಾಗಿಯೂ ಹಣಕಾಸಿನ ತೊಂದರೆಗಳು ದೂರವಾಗತ್ತೆ. ದಾಯಾದಿಗಳೊಂದಿಗೆ ಕಲಹ ಈ ಮಾಸದಲ್ಲಿ ಕಟ್ಟಿಟ್ಟ ಬುತ್ತಿ.
ಸ್ವಲ್ಪ ಜಾಗ್ರತೆಯಿಂದಿರಿ. ನೀವೆಷ್ಟೇ ಕೆಲಸವನ್ನು ಕರೆಕ್ಟಾಗಿ ಮಾಡ್ತಾ ಹೋದ್ರು, ಕುಟುಂಬದಲ್ಲಿ ಎಷ್ಟೇ ಅನ್ಯೋನ್ಯತೆಯಿಂದ ಎಲ್ಲವನ್ನು ಸಹಿಸಿಕೊಂಡ್ರು ಕೂಡ ನಿಮ್ಮ ದಾಯಾದಿಗಳು ನಿಮ್ಮೊಂದಿಗೆ ವಿನಾಕಾರಣ ಜಗಳಗಳನ್ನು, ಮನಸ್ತಾಪಗಳನ್ನು ಮಾಡ್ಕೊಳ್ತಾರ, ಸೃಷ್ಟಿ ಮಾಡಿಬಿಡ್ತಾರೆ ಸನ್ನಿವೇಶಗಳನ್ನು. ಅದು ನಿಮ್ಮ ಮನಸ್ಸಿಗೂ ಕೂಡ ಘಾಸಿ ಆಗತ್ತೆ. ಅವರೊಂದಿಗೆ ಮಾತಿನ ಚಕಮಕಿ ನಡೆಸಿ ಒಂಥರ ವಾತಾವರಣವೇ ಸಂಪೂರ್ಣ ಗೊಂದಲಮಯ ರೀತಿ ಮಾಡೋ ಥರ ಆಗ್ಬಿಡುತ್ತೆ. ಹಾಗಾಗಿ ಕುಟುಂಬದೊಂದಿಗೆ ಯಾರೊಂದಿಗೂ ಕೂಡ ಸ್ವಲ್ಪ ಮಟ್ಟಿಗೆ ವ್ಯವಹರಿಸಬೇಕಾದ್ರೆ ಜಾಗ್ರತೆಯಿಂದ ವ್ಯವಹರಿಸತಕ್ಕಂಥದ್ದು. ಈ ಮಾಸ ನೀವು ಮಾಡತಕ್ಕಂತಹ ಎಲ್ಲ ಕೆಲಸ ಕಾರ್ಯಗಳು ಮಂದಗತಿಯಲ್ಲಿ ನಡೆಯತಕ್ಕಂಥದ್ದು ಅಂತ. ಮೇಷರಾಶಿಯವರು ಈ ಮಾಸ ಏನೇ ಪ್ರಾರಂಭಿಸಿದ್ರು, ಆಲ್ರೆಡಿ ಕೆಲಸವನ್ನ ಪ್ರಾರಂಭಿಸಿ ನಡೆಸ್ತಾ ಇದ್ರು ಕೂಡ ಆನ್ ಟೈಮ್ ಅಂದ್ರೆ ಸರಿಯಾದ ಸಮಯಕ್ಕೆ ಯಾವುದೇ ಫಲವನ್ನ ನಿರೀಕ್ಷೆ ಮಾಡಲು ಖಂಡಿತ ಸಾಧ್ಯವಿಲ್ಲ. ಈ ಮಾಸದಲ್ಲಿ ನೀವೇನೇ ಅನ್ಕೊಂಡ್ರು ಕೂಡ ಖಂಡಿತವಾಗಿ ಕೊಂಚ ಮಟ್ಟಿಗೆ ನಿಧಾನವೇ ಮಂದಗತಿಯಾಗಿ ನಿಮಗೆ ಜಯತ್ವ ಲಭಿಸತಕ್ಕಂಥದ್ದು ಅಥವಾ ಆ ಕಾರ್ಯದಲ್ಲಿ ಯಶಸ್ಸು ಲಭಿಸತಕ್ಕಂಥದ್ದು ಅಂತ. ಅದೇ ರೀತಿ ಮೇಷರಾಶಿಯವರಿಗೆ ಈ ಮಾಸ ಅತಿಯಾದ ತಾಳ್ಮೆ ಮುಖ್ಯ. ಎಷ್ಟು ತಾಳ್ಮೆಯಿಂದ ಈ ಮಾಸ ಕೆಲಸ ಕಾರ್ಯಗಳನ್ನ ಅಥವಾ ಬರತಕ್ಕಂಥ ಸಮಸ್ಯೆಗಳನ್ನ ಎದುರಿಸ್ತಿರೋ ಅಷ್ಟು ಜಯತ್ವ ಇರುತ್ತೆ. ತಾಳ್ಮೆಯನ್ನು ಕಳ್ಕೊಂಡು ಆದಷ್ಟು ಬೇಗ ಕೆಲಸವನ್ನು ಮುಗಿಸ್ಕೊಂಡ್ಬಿಡ್ಬೇಕು, ಬೇಗ ಬೇಗ ಎಲ್ಲವೂ ನನ್ನ ಪರಿಹಾರ ಆಗ್ಬಿಡ್ಬೇಕು, ನಾಳೆಯೇ ನಾನು ಮಹಾರಾಜನಾಗಬೇಕು ಅಂತ ಹೊರಟ್ರೆ ಖಂಡಿತವಾಗಿಯೂ ಸಾಲದ ಸುಳಿಯಲ್ಲಿ ಸಿಗಾಕೊಳ್ತೀರ. ಎಲ್ಲ ರೀತಿಯ ಸಮಸ್ಯೆಗಳನ್ನ ಮೇಷರಾಶಿಯವರು ಅನುಭವಿಸ್ತೀರ. ಹಾಗಾಗಿ ಅತಿಯಾದ ತಾಳ್ಮೆ ಖಂಡಿತವಾಗಿ ಈ ಮಾಸ ಮಾಸದ ಅಂತ್ಯಭಾಗದಲ್ಲಿ ಒಳ್ಳೆ ಲಾಭದಾಯಕವನ್ನ ಕೊಡತಕ್ಕಂಥದ್ದು. ಮೇಷರಾಶಿಯವರು ಈ ಮಾಸದಲ್ಲಿ ಶನೇಶ್ವರನ ಆರಾಧನೆ ಮಾಡಿ, ಖಂಡಿತವಾಗಿಯೂ ಆ ಮಹಾಶನೇಶ್ವರನ ಆರಾಧನೆಯಿಂದ ನಿಮ್ಮಲ್ಲಿರತಕ್ಕಂತಹ ಕಷ್ಟಗಳು ದೂರವಾಗುತ್ತೆ. ಪ್ರತಿ ಶನಿವಾರ ಅಥವಾ ಅಮಾವಾಸ್ಯೆಯಂದು ಮಹಾಶನೇಶ್ವರನಿಗೆ ತೈಲಾಭಿಷೇಕವನ್ನು ಮಾಡಿಸುವ ಮುಖಾಂತರ, ಬಡವರಿಗೆ ಒಂದು ತುತ್ತು ಅನ್ನವನ್ನು ದಾನವನ್ನಾಗಿ ಕೊಡುವ ಮುಖಾಂತರ, ತುಂಬ ಕೊಂಚ ಮಟ್ಟಿಗೆ ರೋಗಿಗಳಿಗೆ ಕಪ್ಪು ಬಣ್ಣದ ಕಂಬಳಿಗಳನ್ನು ದಾನವಾಗಿ ಕೊಡುವ ಮುಖಾಂತರ ಆ ಶನೇಶ್ವರನ ಪ್ರಾರ್ಥನೆ ಮಾಡ್ಕೊಳ್ಳಿ. ಖಂಡಿತವಾಗಿಯೂ ಆ ಮಹಾಶನೇಶ್ವರನ ಅನುಗ್ರಹದಿಂದ ಈ ಸಂಪೂರ್ಣ ಅಂದರೆ ವರ್ಷದ ಅಂತ್ಯಭಾಗ december ಮೇಷರಾಶಿಯವರಿಗೆ ಲಾಭದಾಯಕವಾಗಿರುತ್ತೆ. ಮುಂದಿನ ಸಂಚಿಕೆಯಲ್ಲಿ ಮುಂದಿನ ರಾಶಿಯೊಂದಿಗೆ ಸಿಗೋಣ. ಮುಂದಿನ ರಾಶಿಯವರಿಗೆ ಖಂಡಿತವಾಗಿಯೂ ಗುರುವಿನ ಹಾಗೂ ಶನಿ ಅನುಗ್ರಹದಿಂದ ಒಳ್ಳೆ ಲಾಭದಾಯಕ ಮಾಸವಾಗಿರುತ್ತೆ. ಅದನ್ನು ಮುಂದಿನ ಸಂಚಿಕೆ ತಿಳಿಸ್ಕೊಡ್ತೇನೆ. Bhavishya darshana ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮೆಲ್ಲ ಆತ್ಮೀಯರು ಹಾಗೂ ಸ್ನೇಹಿತರೊಂದಿಗೆ ಈ ಚಾನಲ್ನ ಶೇರ್ ಮಾಡೋ ಮುಖಾಂತರ ನಮ್ಮನ್ನು ಪ್ರೋತ್ಸಾಹಿಸಿ. ನೀವೇನಾದರೂ ನಿಮ್ಮ ಜಾತಕವನ್ನು ಪರಿಶೀಲನೆ ಮಾಡಿಸ್ಕೊಳ್ಬೇಕು, ವ್ಯಾಪಾರ ಸ್ಥಳದಲ್ಲಿ ಇರತಕ್ಕಂತಹ ಸಮಸ್ಯೆಗಳು, ಹಣಕಾಸಿನ ಅಭಾವಗಳು ದೂರವಾಗಬೇಕು, ಮನೆಯಲ್ಲಿ ಶಾಂತಿ ಸಹಿತ ನೆಮ್ಮದಿ ನೆಲೆಸಬೇಕು, ನಾನಿರತಕ್ಕಂತಹ ಕಾರ್ಯಕ್ಷೇತ್ರ ಸಂಪೂರ್ಣವಾಗಿ ವಾಸ್ತು ಪ್ರಕಾರವಿದೆಯಾ, ಈ ಥರ ನಾನಾ ಚಿಂತೆಗಳು, ಆಲೋಚನೆಗಳು ಅಥವಾ ಪ್ರಶ್ನೆಗಳು ನಿಮ್ಮನ್ನು ಕಾಡಿಸ್ತಾ ಇದ್ರೆ ನೇರವಾಗಿ ನಮ್ಮನ್ನು ಭೇಟಿ ಮಾಡಬಹುದು. ನಮ್ಮ ಕಚೇರಿಯ ದೂರವಾಣಿಗೆ ಸಂಖ್ಯೆ ಕರೆ ಮಾಡಿ ಡೈರೆಕ್ಟಾಗಿ ಅಪಾಯಿಂಟ್ಮೆಂಟ್ ತೆಗೆದುಕೊಳ್ಬೋದು. ಫೋನಿನ ಮುಖಾಂತರ ಕೂಡ ಸಮಸ್ಯೆಗಳನ್ನು ಪರಿಹಾರವಾಗಿ ಕೊಡ್ತೇವೆ. ಹಾಗೆಯೇ ನಿಮಗೇನಾದರೂ ಸಮಸ್ಯೆ ಕಾಡಿಸ್ತಾ ಇದ್ರೆ ನಿಮ್ಮ ಹೆಸರನ್ನ, ದಿನಾಂಕವನ್ನು, ಹುಟ್ಟಿದ ದಿನಾಂಕವನ್ನು, ಸಮಯವನ್ನು ಹಾಗೂ ನಿಮ್ಮ ಸಮಸ್ಯೆಯನ್ನು ಸಂಪೂರ್ಣವಾಗಿ ಕಮೆಂಟ್ನಲ್ಲಿ ತಿಳಿಸ್ಕೊಡಿ. ಖಂಡಿತವಾಗಿಯೂ ಮುಂದಿನ ಸಂಚಿಕೆಯಲ್ಲಿ ನಿಮಗೆ ಯಾವ ಸಮಸ್ಯೆ ಕಾಡಿಸ್ತಾ ಇದೆ, ಅದಕ್ಕೆ ಯಾವ ರೀತಿ ಸೂಕ್ತ ಪರಿಹಾರವನ್ನು ನೀವು ಮನೆಯಲ್ಲೇ ಮಾಡ್ಕೊಳ್ಬೋದು ಅಂತ ತಿಳಿಸ್ಕೊಡ್ತೇನೆ. ಭಗವಂತ ಪ್ರತಿಯೊಬ್ಬರೂ ಕೂಡ ಉತ್ತಮ ಆರೋಗ್ಯವನ್ನು ಕರುಣಿಸ್ಕೊಳ್ಳಿ ಅಂತೇಳಿ ಆಶಿಸುತ್ತೇನೆ. ಶುಭಮಸ್ತು.